ನಮಸ್ಕಾರ ಸ್ನೇಹಿತರೆ, ದಯಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ರಾಮ ಮಂದಿರದ ವಿರುದ್ಧವಾಗಿ ಬಾಬ್ರಿ ಮಸೀದಿಯ ಪರವಾಗಿ ಕೋರ್ಟಿನಲ್ಲಿ ಮುಸ್ಲಿಂ ಪಕ್ಷ ವಹಿಸಿ ಮಾತನಾಡಿ ನ್ಯಾಯಾಲಯದಲ್ಲಿ ಮುಸ್ಲಿಂ ಪಕ್ಷದ ಪರವಾಗಿ ಹೋರಾಟ ಮಾಡಿದ್ದಂತಹ ಇಕ್ಬಾಲ್ ಅನ್ಸಾರಿ ಈಗ ಯೋಗೀಜಿಯವರ ದೊಡ್ಡ ಫ್ಯಾನ್ ಆಗಿ ಬದಲಾಗಿದ್ದಾರೆ. ಓಪನ್ ಆಗಿ ಹೇಳ್ತಾ ಇದ್ದಾರೆ ಇಕ್ಬಾಲ್ ಅನ್ಸಾರಿ ಅವರು, ಮಿಲ್ಕಿಪುರ ಉಪಚುನಾವಣೆಯಲ್ಲಿ ನೆಕ್ಸ್ಟ್ ತಿಂಗಳು ಐದನೇ ತಾರೀಕು ಎಲೆಕ್ಷನ್ ನಡೆಯುತ್ತೆ. ಉಪಚುನಾವಣೆ ಮಿಲ್ಕಿಪುರದಲ್ಲಿ ಯೋಗಿಯ ಬಿಜೆಪಿ ಅಭ್ಯರ್ಥಿಗೆ ವೋಟ್ ಮಾಡಿ ಅಂತ ಮುಸ್ಲಿಮರಿಗೆ ಕರೆ ಕೊಟ್ಟಿದ್ದಾರೆ ಇಕ್ಬಾಲ್ ಅನ್ಸಾರಿ. ನಿಜಕ್ಕೂ ಉತ್ತರ ಪ್ರದೇಶದಲ್ಲಿ ಆಗ್ತಾ ಇರೋದಾದ್ರೂ ಏನು? ದಿಢೀರ್ ಯೋಗಿ ಅವರ ಫ್ಯಾನ್ ಆಗಿದ್ಯಾಕೆ ಇಕ್ಬಾಲ್ ಅನ್ಸಾರಿ? ಅವರು ಯೋಗೀಜಿ ಅವರ ಬಗ್ಗೆ ಮತ್ತು ಅಯೋಧ್ಯೆಯ ಬಗ್ಗೆ, ಅದರ ತೀರ್ಪಿನ ಬಗ್ಗೆ ಈ ಹಿಂದೆ ಏನ್ ಹೇಳಿದ್ರು, ಈಗ ಅಯೋಧ್ಯೆಯ ಬಗ್ಗೆ ಅವರು ಮಾತಾಡ್ತಾ ಇರೋ ಮಾತುಗಳೇನು? ಈ ಎಲ್ಲ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಅಖಿಲೇಶ್ರಿಗೆ ಮುಸ್ಲಿಂ ವೋಟ್ ಮಿಸ್ ಆಗುವ ಭಯ ಕಾಡ್ತಾ ಇದೆಯಾ? ರಣರೋಚಕ ಕದನವಾಗಿ ಮಾರ್ಪಟ್ಟಿರುವ ಮಿಲ್ಕಿಪುರ ಉಪಚುನಾವಣೆಯಲ್ಲಿ ಗೆಲುವು ಯಾರ ಪಕ್ಷಕ್ಕೆ ಸಿಗುತ್ತೆ? ಮೊನ್ನೆ ನಡೆದಂತಹ ಉಪಚುನಾವಣೆಯಲ್ಲಿ ಒಂಬತ್ತರಲ್ಲಿ ಏಳು ಸ್ಥಾನಗಳನ್ನು ಗೆದ್ದು ಬೀಗಿದ್ದಂತಹ ಯೋಗಿ ಮುಸ್ಲಿಮರು ನಿರ್ಣಾಯಕ ಪಾತ್ರ ವಹಿಸುವ ಮಿಲ್ಕಿಪುರವನ್ನು ಗೆಲ್ತಾರಾ? ಸ್ನೇಹಿತರೆ, ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ ಮಿಲ್ಕಿಪುರ ಸಹ ಒಂದು ವಿಧಾನಸಭಾ ಕ್ಷೇತ್ರ. ಅದಕ್ಕೆ ಬೈ ಎಲೆಕ್ಷನ್ ನಡೀತಾ ಇದೆ ಫೆಬ್ರವರಿ ಐದನೇ ತಾರೀಕು. ಎಂಟನೇ ತಾರೀಕು ರಿಸಲ್ಟ್ ಬರುತ್ತೆ ದಿಲ್ಲಿಯ ವಿಧಾನಸಭಾ ಚುನಾವಣೆಯ ರಿಸಲ್ಟ್ ಜೊತೆಗೆ. ಈಗ ಅದೇ ಮಿಲ್ಕಿಪುರದಿಂದ ಯೋಗಿ ಆದಿತ್ಯನಾಥ್ರಿಗೆ ಖುಷಿ ಕೊಡುವ ಸುದ್ದಿ. ಈ ಬಾರಿ ಅಖಿಲೇಶ್ಗೆ ಮುಸಲ್ಮಾನರ ಓಟ್ಗಳು ಬೀಳೋದಿಲ್ವಾ? ಬಾಬ್ರಿ ಮಸೀದಿ ಪರವಾಗಿ, ಹಿಂದೂ ಪಕ್ಷದ ವಿರುದ್ಧವಾಗಿ ರಾಮ ಮಂದಿರ ವಿರೋಧಿಯಾಗಿದ್ದ ಇಕ್ಬಾಲ್ ಅನ್ಸಾರಿ ಕೋರ್ಟ್ನಲ್ಲಿ ಇವರು ಹೋರಾಟ ಮಾಡಿದ್ದು ರಾಮ ಮಂದಿರದ ವಿರುದ್ಧವಾಗಿ. ಅಂತಹ ಇಕ್ಬಾಲ್ ಅನ್ಸಾರಿನೇ ಹೇಳ್ತಾ ಇದ್ದಾರೆ ಓಪನ್ ಆಗಿ, ಮಿಲ್ಕಿಪುರದ ಜನ ಯೋಗೀಜಿ ಅವರನ್ನು ಗೆಲ್ಲಿಸಬೇಕು ಅಂತ. ಅವರು ಅದಕ್ಕೆ ಸೂಕ್ತವಾದ ಕಾರಣ ಸಹ ಕೊಟ್ಟಿದ್ದಾರೆ. ರಾಮ ಮಂದಿರ ನಿರ್ಮಾಣ ಆದ ನಂತರ ಅಯೋಧ್ಯೆ ಪ್ರಗತಿಯ ಪಥದಲ್ಲಿ ಮುನ್ನುಗ್ತಾ ಇದೆ. ಈ ಹಿಂದಿನ ಅಯೋಧ್ಯೆಗೂ ಈಗಿನ ಅಯೋಧ್ಯೆಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಅದನ್ನು ಮಾಡಿ ತೋರಿಸಿರೋರು ಯೋಗೀಜಿ ಅಂತ ಯೋಗೀಜಿ ಅವರನ್ನ ಶ್ಲಾಘಿಸ್ತಾ ಇದ್ದಾರೆ ಇಕ್ಬಾಲ್ ಅನ್ಸಾರಿ. ಇನ್ನೊಂದ್ ಕಡೆ ಅಖಿಲೇಶ್ ಯಾದವ್ ಅವರಿಗೆ ಈಗ ಎಲ್ಲಿಲ್ಲದ ಪ್ರೇಮ ಉಕ್ಕಿ ಹರಿತಾ ಇದೆ ಹಿಂದೂಗಳ ಮೇಲೆ. ಅದು ಯಾವಾಗ ಯೋಗಿಯವರು ತಮ್ಮ ಇಡೀ ಸಂಪುಟಕ್ಕೆ ಸಂಪುಟನೇ ಕರೆದುಕೊಂಡು ಹೋಗಿ ಗಂಗಾ, ಯಮುನಾ ಮತ್ತು ಸರಸ್ವತಿ ಮೂರೂ ನದಿಗಳು ಸೇರುವ ತ್ರಿವೇಣಿ ಸಂಗಮದಲ್ಲಿ ಯಾವಾಗ ಡುಬ್ಕಿ ಹೊಡೆದ್ರೋ ಅಖಿಲೇಶ್ ಯಾದವ್ಗೆ ಹಿಂದೂಗಳ ಓಟು ಈ ಬಾರಿ ಕನ್ಸಾಲಿಡೇಟ್ ಆಗ್ತಾ ಇದೆ ಅನ್ನುವುದರ ಸ್ಪಷ್ಟ ಅರಿವಾಗಿ ಹೋಯಿತು. ತಮ್ಮ ಪತ್ನಿಯ ಸಮೇತ ಅಖಿಲೇಶ್ ಯಾದವ್ ಅವರು ಈಗ ಅದೇ ತ್ರಿವೇಣಿ ಸಂಗಮದಲ್ಲಿ ಗಂಗಾ ಸ್ನಾನ ಮಾಡಿದ್ದಾರೆ. ಇದು ಹಿಂದೂಗಳು ಒಗ್ಗಟ್ಟಾಗಿರುವುದರ ಮುನ್ಸೂಚನೆಗಳು. ಮೊದಲೆಲ್ಲ ಏನಿತ್ತು, ಬರೀ ಅಲ್ಪಸಂಖ್ಯಾತ ಓಟ್ಗಳನ್ನ ನಾವು ಓಲೈಕೆ ಮಾಡಿ ಹಿಂದೂಗಳನ್ನ ಜಾತಿ ಜಾತಿಗಳಲ್ಲಿ ಒಡೆದು ಮೇಲ್ವರ್ಗದವ್ರಿಗೂ ಬಿಜೆಪಿಗೆ ಓಟ್ ಕೊಡ್ತಾರೆ, ಹೇಗಿದ್ರು ಮುಸಲ್ಮಾನ್ ಮತ್ತು ಯಾದವ್ ಫ್ಯಾಕ್ಟರ್ ಇದ್ದೇ ಇದೆ, ನಾವು ಗೆದ್ದು ಬಿಡ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿದ್ರು ಅಖಿಲೇಶ್ ಯಾದವ್. ಅದೇ ಈಗ ಅವರಿಗೆ ಉಲ್ಟಾ ಹೊಡಿತಾ ಇದೆ. ಮಹಾಕುಂಭಕ್ಕೆ ಯಾಕೆ ಹೋಗಿರ್ಬೋದು ಅಖಿಲೇಶ್ ಯಾದವ್ ಅವರು ಅಂದ್ರೆ, ಹೇಗಾದ್ರೂ ಮಾಡಿ ಮಿಲ್ಕಿಪುರದಲ್ಲಿ ಯೋಗೀಜಿ ಅವರ ವಿರುದ್ಧ ನಾನು ಗೆಲ್ಲುವಂತೆ ಅನುಗ್ರಹಿಸಪ್ಪ ಮಹಾದೇವ ಅಂತೇಳಿ.
ಬೇಡ್ಕೊಂಡಿದ್ದಾರೆ ಅಖಿಲೇಶ್ ಯಾದವ್. ಆದ್ರೆ ಹಿಂದೆ ಮಾಡಿರ್ತಕ್ಕಂಥ ಪಾಪದ ಕಾರ್ಯಗಳನ್ನ ದೇವರು ಕ್ಷಮಿಸಿ ಬಿಡ್ತಾನ? ಇವರು ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ. ಹಿಂದೂಗಳು ಮೊದಲಿನ ರೀತಿ ಇಲ್ಲ, ಜಾಗೃತಗೊಂಡಿದ್ದಾರೆ ಅನ್ನೋದು ಅಖಿಲೇಶ್ ಯಾದವ್ ಅವರಿಗೆ ಈಗ ನಿಧಾನವಾಗಿ ಆದ್ರೂ ಜ್ಞಾನೋದಯ ಆಗ್ತಾ ಇದೆ. ಇನ್ನೊಂದ್ ಕಡೆ ಯೋಗಿ ಅವರು ಸದ್ದಿಲ್ಲದೆ ಮುಸಲ್ಮಾನರ ವೋಟ್ ಬ್ಯಾಂಕಿಗೂ ಕನ್ನ ಹಾಕ್ಬಿಟ್ರ? ಇಕ್ಬಾಲ್ ಅನ್ಸಾರಿ ಅವರು ಅದರ ಮುನ್ಸೂಚನೆನ ಕೊಡ್ತಾ ಇದ್ದಾರಾ? ಅವರಿಗೆ ಕೊನೆಯದಾಗಿ ರಿಯಲೈಸೇಷನ್ ಆಗಿದೆ, ಹಿಂದೂ ಮುಸ್ಲಿಂ ಆಗಿ ಒಡೆದಾಡುವುದರಿಂದ ಏನೂ ಉಪಯೋಗ ಇಲ್ಲ ಅಂತ ಕಡೆಗೂ ಯೋಗೀಜಿ ಅವರಿಗೆ ಶರಣಾಗಿದ್ದಾರೆ ಇಕ್ಬಾಲ್ ಅನ್ಸಾರಿ. ನಾನಿಲ್ಲಿ ಹೇಳ್ತಾ ಇರೋದು ಬದಲಾವಣೆನ. ಯಾವ ವ್ಯಕ್ತಿ ರಾಮ ಮಂದಿರದ ವಿರುದ್ಧವಾಗಿ ಹೋರಾಟ ಮಾಡಿ ಮುಸ್ಲಿಂ ಪಕ್ಷದ ಪರವಾಗಿ ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ರು, ಬಾಬ್ರಿ ಮಸೀದಿ ಪರವಾಗಿ ಹೋರಾಟ ಮಾಡಿದ್ರು, ಅಂತಹ ವ್ಯಕ್ತಿ ಅಯೋಧ್ಯೆಯಲ್ಲಿ ಆಗಿರುವ ಅಭಿವೃದ್ಧಿ ಕಾರ್ಯಗಳಿಗೆ ಯೋಗೀಜಿ ಅವರೇ ಕಾರಣ. ಅವರಿಗೆ ಮಿಲ್ಕಿಪುರದ ಜನ ವೋಟ್ ಕೊಡ್ಬೇಕು ಅಂತಾರೆ ಅಂದ್ರೆ ಇದು ಬದಲಾವಣೆ ಅಲ್ಲದೆ ಮತ್ತೇನು? ಅದಕ್ಕೆ ಯೋಗಿ ಮತ್ತು ಮೋದಿ ಕಾರಣ ಅಲ್ಲದೆ ಮತ್ಯಾರು? ಮಿಲ್ಕಿಪುರದ ಉಪಚುನಾವಣೆ ಕದನ ಸಾಕಷ್ಟು ಇಂಟ್ರೆಸ್ಟಿಂಗ್ ಇಂದ ಕೂಡಿದೆ. ಸಮಾಜವಾದಿ ಪಕ್ಷದಿಂದ ಅವಧೇಶ್ ಪ್ರಸಾದ್ ಅವರ ಪುತ್ರ ಅಜಿತ್ ಪ್ರಸಾದ್ರಿಗೆ ಟಿಕೆಟ್ ಸಿಕ್ಕಿದೆ ಎಸ್ ಪಿ ಇಂದ. ಅಜಿತ್ ಪ್ರಸಾದ್ ಅವರು ಪಾಸ್ವಾನ್ ಜಾತಿಗೆ ಸೇರಿದವರು. ಭಾರತೀಯ ಜನತಾ ಪಾರ್ಟಿ ಸಹ ಪಾಸ್ವಾನ್ ಸಮುದಾಯಕ್ಕೆ ಸೇರಿದ ಚಂದ್ರಕಾಂತ್ ಪಾಸ್ವಾನ್ ಅನ್ನುವ ವ್ಯಕ್ತಿಗೆ ಟಿಕೆಟ್ ಕೊಟ್ಟಿದೆ. ಇಲ್ಲಿ ಟ್ವಿಸ್ಟ್ ಇರೋದೇನಪ್ಪಾ ಅಂದ್ರೆ, ನಗೀನಾದ ಸಂಸದ ಚಂದ್ರಶೇಖರ್ ರಾವಣ ಇವರು ಸಮಾಜವಾದಿ ಪಕ್ಷದಿಂದ ರೆಬೆಲ್ ಆಗಿ ಟಿಕೆಟ್ ಸಿಗದೆ ಹೊರಬಂದಂತಹ ಸೂರಜ್ ಪ್ರಸಾದ್ ಅನ್ನುವ ಪಾಸ್ವಾನ್ ಸಮುದಾಯದ ವ್ಯಕ್ತಿಗೆ ಟಿಕೆಟ್ ಕೊಟ್ಟಿರೋದು. ಅಂದ್ರೆ ಇಲ್ಲಿ ಮೂರು ಪ್ರಮುಖ ಪಕ್ಷಗಳು ಪಾಸ್ವಾನ್ ಸಮುದಾಯಕ್ಕೆ ಮಣೆ ಹಾಕಿರೋದು. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಪ್ಪಾ ಅಂದ್ರೆ, ಫೈಜಾಬಾದ್ ಎಂಪಿ ಕ್ಷೇತ್ರ ಅಂತ ಹೇಳ್ದೆ, ಅಲ್ಲಿ ಗೆದ್ದಿರೋದು ಅವಧೇಶ್ ಪ್ರಸಾದ್. ಅಯೋಧ್ಯೆ ಸಹ ಒಂದು ವಿಧಾನಸಭಾ ಕ್ಷೇತ್ರ ಫೈಜಾಬಾದ್ ಎಂಪಿ ಕ್ಷೇತ್ರದ ಕೆಳಗಡೆ ಬರುತ್ತೆ. ಅಖಿಲೇಶ್ ಯಾದವ್, ರಾಹುಲ್ ಗಾಂಧಿ ಅವರು ಏನಂತ ಪ್ರಚಾರ ಮಾಡಿದ್ರು? ನೋಡಿ ನೋಡಿ, ಬಿಜೆಪಿ ಅವರು ಎಲ್ಲಿ ರಾಮ ಮಂದಿರ ಕಟ್ಟಿದ್ರು ಅದೇ ಅಯೋಧ್ಯೆಯಲ್ಲಿ ನಾವು ಗೆದ್ಬಿಟ್ವಿ ಅಂತ. ಹಾಗೆ ನೋಡೋಕ್ ಹೋದ್ರೆ ಅಯೋಧ್ಯೆ ಎಂ ಎಲ್ ಎ ಕ್ಷೇತ್ರನ ಗೆದ್ದಿರೋದು ಬಿಜೆಪಿ. ಆದ್ರೆ ಅಯೋಧ್ಯೆ ಒಂದು ವಿಧಾನಸಭಾ ಕ್ಷೇತ್ರವಾಗಿರುವ ಫೈಜಾಬಾದ್ ಎಂಪಿ ಕ್ಷೇತ್ರವನ್ನ ಗೆದ್ದಿರೋದು ಎಸ್ ಪಿ. ಫೈಜಾಬಾದ್ ಎಂಪಿ ಕ್ಷೇತ್ರ ತೋರಿಸಿ ನಾವು ಅಯೋಧ್ಯೆಯನ್ನ ಗೆದ್ದು ಬಿಟ್ವಿ ಅಂತೆಲ್ಲ ಪ್ರಚಾರ ಮಾಡಿದ್ರು ಇಂಡಿ ಮೈತ್ರಿಕೂಟದವರು. ಏನೆಲ್ಲ ಮಾಡಿದ್ರು ಅಯೋಧ್ಯೆಗಾಗಿ ಮೋದಿ ಮತ್ತು ಯೋಗಿ? ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಿದ್ರು, ವಿಶ್ವ ದರ್ಜೆಯ ರೈಲ್ವೆ ನಿಲ್ದಾಣ ಮಾಡಿದ್ರು. ಯೋಗಿ ಇಷ್ಟೆಲ್ಲ ಅಭಿವೃದ್ಧಿ ಕಾರ್ಯ ಅಯೋಧ್ಯೆಯಲ್ಲಿ ಮಾಡಿದ ನಂತರವೂ ಫೈಜಾಬಾದ್ ಎಂಪಿ ಕ್ಷೇತ್ರದಲ್ಲಿ ಬಿಜೆಪಿ ಸೋಲ್ತು. ಇದಕ್ಕೆ ಕಾರಣ ಬಿಜೆಪಿಯವರು ಮಾಡಿದಂತಹ ಕೆಟ್ಟ ನಿರ್ಧಾರಗಳು. ಯೋಗಿ ಅವರನ್ನ ಉತ್ತರ ಪ್ರದೇಶಕ್ಕೆ ರೆಸ್ಟ್ರಿಕ್ಟ್ ಮಾಡುವ ಉದ್ದೇಶದಿಂದ ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಫ್ರೀ ಹ್ಯಾಂಡ್ ಕೊಟ್ಟಿರಲಿಲ್ಲ. ಬಿಜೆಪಿಗೆ ಲೋಕಸಭಾ ಎಲೆಕ್ಷನ್ ನಲ್ಲಿ ತೀವ್ರ ಹಿನ್ನಡೆಯಾಗಿತ್ತು. ಆದ್ರೆ ಮೋದಿ ಮತ್ತು ಅಮಿತ್ ಶಾ ಈ ಕೋರ್ಸ್ ಕರೆಕ್ಷನ್ ಮಾಡ್ಕೊಂಡ್ರು. ಮೊನ್ನೆ ನಡೆದಂತಹ ಒಂಬತ್ತು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಯೋಗಿಗೆ ಫ್ರೀ ಹ್ಯಾಂಡ್ ಕೊಟ್ರು. ಅದರ ಫಲ ಹಾಗೆ ಒಂಬತ್ತರಲ್ಲಿ ಏಳು ಕ್ಷೇತ್ರಗಳನ್ನ ಯೋಗಿ ಅವರು ಗೆದ್ಕೊಂಡ್ರು. ಈಗ ಮಿಲ್ಕಿಪುರದ ಅಭ್ಯರ್ಥಿ ಸಹ ಯೋಗಿ ಅಭ್ಯರ್ಥಿನೇ ಆಗಿದ್ದಾರೆ. ಇದು ಅಖಿಲೇಶ್ ಯಾದವ್ಗೆ ಕಂಗೆಡಿಸ್ತಾ ಇರೋದು. ಯಾವಾಗ ಫೈಜಾಬಾದ್ ಎಂಪಿ ಕ್ಷೇತ್ರನ ಬಿಜೆಪಿ ಸೋಲ್ತೋ ಆಗ ಅಖಿಲೇಶ್ ಯಾದವ್ ಅವರು ಒಳಗೊಳಗೆ ನಕ್ಕಿದ್ರು. ನೀವು ಬಿಜೆಪಿ ಅವರು ಹಿಂದೂಗಳಿಗಾಗಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಬೋದು, ಇಂಟರ್ನ್ಯಾಷನಲ್ ಲೆವೆಲ್ ಏರ್ಪೋರ್ಟ್ ಗಳನ್ನ ಮಾಡ್ಬೋದು, ವಿಶ್ವ ದರ್ಜೆಯ ರೈಲ್ವೆ ನಿಲ್ದಾಣನ ನೀವು ಅಯೋಧ್ಯೆನಲ್ಲಿ ಮಾಡಬಹುದು, ಆದ್ರೆ ನಾವು ಜಾತಿ ಜಾತಿಗಳಲ್ಲಿ ಹಿಂದೂಗಳನ್ನು ಒಡೆದು ಅದೇ ಅಯೋಧ್ಯೆ ಬರುವ ಫೈಜಾಬಾದ್ನ ಗೆದ್ಬಿಟ್ವಿ ಅಂತ ಒಳೊಳಗೆ ನಕ್ಕಿದ್ರು ಅಖಿಲೇಶ್ ಯಾದವ್. ಆಗ ಬಿಜೆಪಿಯವರು ಚಿಂತನ ಮಂಥನ ಮಾಡಿದ್ರು. ಮೋದಿ ಮತ್ತು ಅಮಿತ್ ಶಾಗೆ ಅರ್ಥ ಆಗಿ ಹೋಯ್ತು ನಾವೆಲ್ಲಿ ಎಡವುತ್ತಾ ಇದ್ದೀವಿ ಅಂತ. ಹಾಗಾಗಿ ಹರಿಯಾಣ ಮತ್ತು ಮಹಾರಾಷ್ಟ್ರದಲ್ಲಿ ಯೋಗಿಯನ್ನ ಕಣಕ್ಕಿಳಿಸಿದ್ರು. ಬಟೇಂಗೆ ತೋ ಕಟೇಂಗೆ ಅನ್ನುವ ಘೋಷವಾಕ್ಯ ಯಾವಾಗ ಯೋಗಿ ಕೊಟ್ರೋ ಅದು ವಿನ್ನಿಂಗ್ ಫಾರ್ಮುಲಾ ಆಗಿ ಚೇಂಜ್ ಆಯ್ತು. ಈಗ ಮಿಲ್ಕಿಪುರದಲ್ಲೂ ಅದೇ ಆಗ್ತಾ ಇರೋದು. ಮತ್ತೆ ಹಿಂದೂಗಳನ್ನ ಒಗ್ಗೂಡಿಸ್ತಾ ಇದ್ದಾರೆ ಯೋಗಿ. ಹಿಂದೂಗಳಂತೂ ಒಗ್ಗೂಡ್ತಾ ಇರೋದು ಸ್ಪಷ್ಟ. ಪಾಸ್ವಾನ್ ಸಮುದಾಯದವರನ್ನೇ ಕಣಕ್ಕಿಳಿಸಿರೋದ್ರಿಂದ ಬಿಜೆಪಿಗೂ ಸ್ವಲ್ಪ ಮಟ್ಟದ ಪಾಸ್ವಾನ್ ಓಟ್ಗಳು ಬರುತ್ತೆ. ಮೂವತ್ತು ಸಾವಿರದಷ್ಟು ಮುಸ್ಲಿಂ ಓಟ್ಗಳಿದಾವೆ. ಆ ಮುಸ್ಲಿಂ ಓಟ್ಗಳು ರಾವಣರ ಅಭ್ಯರ್ಥಿ ಮತ್ತು ಎಸ್ ಪಿ ಅಭ್ಯರ್ಥಿಯ ಮಧ್ಯೆ ಹರಿದು ಹಂಚಿ ಹೋಗಿದ್ದೆ ಆದ್ರೆ ಬಿಜೆಪಿ ಬ್ರಾಹ್ಮಣರ ಮತ್ತು ಕ್ಷತ್ರಿಯರ ಟೋಟಲ್ ಕನ್ಸಾಲಿಡೇಷನ್ ನಿಂದ ಮಿಲ್ಕಿಪುರನ ಈಸಿಯಾಗಿ ಗೆದ್ದುಬಿಡುತ್ತೆ. ಇದು ಯೋಗಿ ಪ್ಲಾನ್. ಶತಾಯ ಗತಾಯ ಮಿಲ್ಕಿಪುರವನ್ನು ಗೆಲ್ಲಲೇಬೇಕು ಅಂತ ಪಣ ತೊಟ್ಟಿರುವ ಯೋಗಿ ಏಳು ಜನ ತಮ್ಮ ಸಂಪುಟದ ಮಂತ್ರಿಗಳನ್ನ ಅದೇ ಟಾಸ್ಕ್ಗೋಸ್ಕರ ಹಾಕಿದ್ದಾರೆ. ಸುಮಾರು ನಲವತ್ತು ಜನ ಎಂ ಎಲ್ ಎಗಳು ಮಿಲ್ಕಿಪುರದಲ್ಲಿ ಗೆಲುವಿಗಾಗಿ ರಣತಂತ್ರ ರೂಪಿಸ್ತಾ ಇದ್ದಾರೆ. ಆ ಕಡೆ ಅಖಿಲೇಶ್ ಯಾದವ್ ಅವರು ಖುದ್ದು ಮಿಲ್ಕಿಪುರದಲ್ಲೇ ವಾಸ್ತವ್ಯ ಹೂಡಿದ್ದಾರೆ. ಅಖಿಲೇಶ್ ಯಾದವ್ ಅವರು ಎಷ್ಟು ಡೇಂಜರಸ್ ವ್ಯಕ್ತಿ ಅಂದ್ರೆ ಪ್ರಪಂಚದ ನಾನಾ ದೇಶಗಳಿಂದ ಮಹಾಕುಂಭಕ್ಕೋಸ್ಕರ ವಿದೇಶಿಗರು ಬರ್ತಾ ಇದ್ದಾರೆ. ಕೋಟ್ಯಂತರ ಜನ ಗಂಗಾ ಸ್ನಾನ ಮಾಡಿದ್ದಾರೆ. ಅದರಲ್ಲೂ ಕೊಂಕು ಹುಡುಕೋ ಪ್ರಯತ್ನ ಮಾಡ್ತಾರೆ, ಆ ವ್ಯವಸ್ಥೆ ಸರಿ ಇಲ್ಲ, ಈ ವ್ಯವಸ್ಥೆ ಸರಿ ಇಲ್ಲ ಅಂತ. ಎರಡ್ ಸಾವಿರದ ಹದಿಮೂರರಲ್ಲಿ ಏನಾಗಿತ್ತು? ಇದೇ ರೀತಿಯ ಕುಂಭಮೇಳ ಇತ್ತು. ಆಗ ಇದ್ದಿದ್ದು ಮುಲಾಯಂ ಸಿಂಗ್ ಯಾದವ್ ಅವರ ಸರ್ಕಾರ. ಕುಂಭಮೇಳನ ಆಯೋಜನೆ ಮಾಡೋ ಕೆಲಸನ ಯಾರಿಗೆ ವಹಿಸಿದ್ರು ಗೊತ್ತಾ ಇವರು? ಆಜಂ ಖಾನ್ಗೆ. ಅವ್ಯವಸ್ಥೆಗಳ ಆಗರ ಆಗಿತ್ತು, ನೂರಾರು ಜನ ಸಾವನ್ನಪ್ಪಿದ್ರು. ಯೋಗಿಯವರು ಈಗ ನಡೆಸ್ತಾ ಇರೋ ಕುಂಭಮೇಳದಲ್ಲಿ ಒಂದು ಸೊಳ್ಳೆಗೂ ಏನೂ ಆಗ್ತಾ ಇಲ್ವಲ್ಲ, ಹೇಗೆ ಸಾಧ್ಯ? ಎಲ್ಲ ಶ್ರೇಯಸ್ಸು ಯೋಗೀಜಿಯವರಿಗೆ ಹೋಗುತ್ತಲ್ಲ ಅನ್ನುವ ಹೊಟ್ಟೆ ಕಿಚ್ಚು. ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.